ಗ್ರಾಮ ಸಭೆಯಲ್ಲಿ ಸ್ಥಳಗಳನ್ನು ಅಂತಿಮಗೊಳಿಸಿದ ನಂತರ ನಾವು ವೇದಿಕೆಯಲ್ಲಿ ಚಟುವಟಿಕೆಯನ್ನು ಚಿತ್ರಿಸಲು ಮುಂದುವರಿಯಬಹುದು. ಉದಾಹರಣೆಗೆ, ನಾವು ಈ ಪ್ರದೇಶದ ಮೇಲೆ ಕೇಂದ್ರೀಕರಿಸಿ ವಿಶ್ಲೇಷಿಸಿರುವುದರಿಂದ ನಾವು ಈಗ ಈ ಪ್ರದೇಶದಲ್ಲಿ ಬಂಡನ್ನು ಚಿತ್ರಿಸಲು ಬಯಸುತ್ತೇವೆ. ಇದನ್ನು ಮಾಡಲು ನಾವು ಡ್ರಾ ಅಥವಾ ಎಡಿಟ್ ಲೈನ್ ಉಪಕರಣವನ್ನು ಬಳಸ್ತೇವೆ. ಈ ಉಪಕರಣದ ಮೇಲೆ ಕ್ಲಿಕ್ ಮಾಡುವುದರಿಂದ ನಕ್ಷೆಯಲ್ಲಿ ಬಂಡನ್ನು ಚಿತ್ರಿಸಲು ಪ್ರಾರಂಭಿಸಲು ನಮಗೆ ಅನುಮತಿಸುತ್ತದೆ. ನಾವು ಈಗ ಬಂಡ್ಗಳನ್ನು ಬಯಸಿದ ಸ್ಥಳಗಳಲ್ಲಿ ಇರಿಸಲು ಪ್ರಾರಂಭಿಸಬಹುದು. ನಾವು ಚಿತ್ರಿಸಿದಂತೆ ವೇದಿಕೆಯು ನಮಗೆ ಪ್ರತಿ ಬಂಡ್ ವಿಭಾಗದ ಉದ್ದವನ್ನು ಒದಗಿಸುತ್ತದೆ. ಉದಾಹರಣೆಗೆ, ನಾವು ಇಲ್ಲಿ ಮೊದಲು ಬಂಡನ್ನು ಸೆಳೆಯಬಹುದು ಮತ್ತು ವೇದಿಕೆಯು ಅದರ ಉದ್ದವನ್ನು ತೋರಿಸುತ್ತದೆ. ಅದೇ ರೀತಿ ನಾವು ಇಲ್ಲಿ ಎರಡನೇ ಬಂಡನ್ನು ಸೆಳೆಯಬಹುದು ಮತ್ತು ಮತ್ತೆ ಉದ್ದವನ್ನು ಪ್ರದರ್ಶಿಸುತ್ತದೆ. ನಾವು ಅಗತ್ಯವಿರುವಂತೆ ಬಂಡ್ಗಳನ್ನು ಸೇರಿಸುವುದನ್ನು ಮುಂದುವರಿಸಬಹುದು. ಅವುಗಳ ಸ್ಥಾನ ಮತ್ತು ಉದ್ದವನ್ನು ಅಗತ್ಯವಿರುವಂತೆ ಹೊಂದಿಸಬಹುದು. ಉದಾಹರಣೆಗೆ, ಈ ಬಂಡ್ ಅರವತ್ತು ಮೀಟರ್. ಮುಂದೆ ನಾವು ಎರಡು ಬಂಡ್ಗಳನ್ನು ಚಿತ್ರಿಸಿ ವಿಂಗಡಿಸಿದ್ದೇವೆ. ಒಂದು ಮೂವತ್ತೇಳು ಮೀಟರ್ ಉದ್ದ ಮತ್ತು ಇನ್ನೊಂದು ನಲವತ್ತೇಳು ಮೀಟರ್ ಉದ್ದ. ನೀವು ನೋಡುವಂತೆ ಪ್ಲಾಟ್ಫಾರ್ಮ್ ನಮಗೆ ಬಹು ಬಂಡ್ ಭಾಗವನ್ನು ಸೆಳೆಯಲು ಅನುಮತಿಸುತ್ತದೆ. ಚಟುವಟಿಕೆಯ ವಿನ್ಯಾಸವನ್ನು ವಿನ್ಯಾಸಗೊಳಿಸುವಲ್ಲಿ ನಮ್ಯತೆಯನ್ನು ಒದಗಿಸುತ್ತದೆ. ನಾವು ಬಂಡ್ಗಳನ್ನು ಚಿತ್ರಿಸಿದ ನಂತರ ಡ್ರಾಯಿಂಗ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ನಾವು ಮುಕ್ತಾಯ ಬಟನ್ ಅನ್ನು ಕ್ಲಿಕ್ ಮಾಡ್ತೇವೆ. ನಂತರ ಪ್ಲಾಟ್ಫಾರ್ಮ್ ಡ್ರಾ ಮಾಡಿದ ಚಟುವಟಿಕೆಯನ್ನು ಹೆಸರಿಸಲು ನಮ್ಮನ್ನು ಕೇಳುತ್ತದೆ. ಉದಾಹರಣೆಗೆ, ನಾವು ಈ ಬಂಡ್ಗಳ ಗುಂಪುಗಳನ್ನು ಬಂಡ್ಗಳು ಒಂದು ಮತ್ತು ಎರಡು ಎಂದು ಹೆಸರಿಸಬಹುದು. ಸುಲಭವಾಗಿ ಗುರುತಿಸುವಿಕೆ ಮತ್ತು ನಿರ್ವಹಣೆಗಾಗಿ ಎಲ್ಲ ಚಿತ್ರಿಸಿದ ಚಟುವಟಿಕೆಗಳನ್ನು ಸೂಕ್ತವಾಗಿ ಹೆಸರಿಸುವುದು ಮುಖ್ಯ. ಬಂಡ್ಗಳನ್ನು ಹೆಸರಿಸಿದ ನಂತರ ನಾವು ಸೇವ್ ಡ್ರಾಫ್ಟ್ ಬಟನ್ ಅನ್ನು ಕ್ಲಿಕ್ ಮಾಡಬಹುದು. ನೀವು ಈ ಯೋಜನೆಯ ಹೆಸರನ್ನು ನಮೂದಿಸಬೇಕು. ನಂತರ ಪ್ಲಾಟ್ಫಾರ್ಮ್ ಉಪಯೋಜನೆ ಹೆಸರನ್ನು ಯಶಸ್ವಿಯಾಗಿ ಉಳಿಸಲಾಗಿದೆ ಎಂದು ಖಚಿತಪಡಿಸುತ್ತದೆ. ಈ ಪ್ರದೇಶಕ್ಕೆ ಯಾವುದೇ ಹಿಂದಿನ ಜಿಯೋಟ್ಯಾಗ್ ಡೇಟಾ ಅಸ್ತಿತ್ವದಲ್ಲಿದೆಯೇ ಎಂದು ನಾವು ಪರಿಶೀಲಿಸಲು ಬಯಸಿದರೆ ನಾವು ಹಿಂದಿನ ಜಿಯೋಟ್ಯಾಗ್ ಡೇಟಾ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬಹುದು. ಡ್ರಾಯಿಂಗ್ ಚಟುವಟಿಕೆಗಳ ಪ್ರಕ್ರಿಯೆ ಈ ರೀತಿ ಮಧ್ಯಸ್ಥಿಕೆಗಳಿಗೂ ಹೋಲುತ್ತದೆ. ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಈ ಪ್ರದೇಶವು ಮೊದಲೇ ಗುರುತಿಸಿದಂತಹ ಕೆಲವು ಸವೆತವನ್ನು ಹೊಂದಿದೆ ಎಂದು ನಾವು ನೋಡಬಹುದು. ಸವೆತ ನಕ್ಷೆಯ ಮೇಲೆ ಕ್ಲಿಕ್ ಮಾಡುವ ಮೂಲಕ ಇದನ್ನು ದೃಢೀಕರಿಸೋಣ. ನೀವು ನೋಡುವಂತೆ ಈ ಪ್ರದೇಶದಲ್ಲಿ ಹಾಳೆ ಸವೆತವಿದೆ. ಇದನ್ನು ಪರಿಹರಿಸಲು ನಾವು ಬ್ಲಾಕ್ ಪ್ಲಾಂಟೇಶನ್ ಅನ್ನು ಸಂಯೋಜಿಸಬಹುದು. ಬ್ಲಾಕ್ ಪ್ಲಾಂಟೇಶನ್ ಪ್ರದೇಶವನ್ನು ಸೆಳೆಯಲು ನಾವು ಡ್ರಾ ಅಥವಾ ಎಡಿಟ್ ಪಾಲಿಗನ್ ಉಪಕರಣವನ್ನು ಬಳಸಬೇಕಾಗ್ತದೆ. ಬ್ಲಾಕ್ ಪ್ಲಾಂಟೇಶನ್ ಗಡಿಗಳನ್ನು ವ್ಯಾಖ್ಯಾನಿಸಲು ಈಗ ನಾವು ಬಹುಭುಜಾಕೃತಿಯ ಸೆಳೆಯುತ್ತವೆ. ಸಾಮಾನ್ಯವಾಗಿ ಬಹುಭುಜಾಕೃತಿಗಳನ್ನು ಅಪ್ರದಕ್ಷಿಣಾಕಾರವಾಗಿ ಸೆಳೆಯಲು ಶಿಫಾರಸು ಮಾಡಲಾಗ್ತದೆ. ಅಪೇಕ್ಷಿತ ಪ್ರದೇಶವನ್ನು ಆವರಿಸಲು ನಾವು ಬಹುಭುಜಾಕೃತಿಯನ್ನು ಚಿತ್ರಿಸುವುದನ್ನು ಮುಗಿಸಿದ ನಂತರ ನಾವು ಮುಕ್ತಾಯ ಬಟನ್ ಅನ್ನು ಕ್ಲಿಕ್ ಮಾಡ್ತೇವೆ. ನಂತರ ವೇದಿಕೆಯು ಈ ಚಟುವಟಿಕೆಗಳನ್ನು ಹೆಸರಿಸಲು ನಮ್ಮನ್ನು ಕೇಳುತ್ತದೆ. ನಾವು ಇದನ್ನು ಬ್ಲಾಕ್ ಪ್ಲಾಂಟೇಶನ್ನಂತಹ ಹೆಸರಿಸಬಹುದು. ಈ ಚಿತ್ರಿಸಿದ ಚಟುವಟಿಕೆಗಳನ್ನು ಉಳಿಸಲು ನಾವು ಸೇವ್ ಡ್ರಾಫ್ಟ್ ಬಟನ್ ಅನ್ನು ಕ್ಲಿಕ್ ಮಾಡ್ತೇವೆ. ಮುಂದೆ G A W ಅಲ್ಲದ ಚಟುವಟಿಕೆಗಳ ಬಗ್ಗೆ ಕಲಿಯೋಣ.